ಪ್ರಾರ್ಥನಾ ಪತ್ರಿಕೆ, ದಿನಾಂಕ 23/5/2024, ಗುರುವಾರ. ಶಿರೋನಾಮೆ: ಪ್ರಾರ್ಥನೆಯ ರೆಮ್ನೆಂಟ್ಸ್ ಕಾವಲು ಬುರುಜು, ದೇವರ ರಾಜ್ಯಕ್ಕೆ ಸಂಬಂಧಿಸಿದ ಕಾರ್ಯಗಳು. ಇಂದಿನ ವಾಕ್ಯಭಾಗ ಅಪೋಸ್ತಲರ ಕೃತ್ಯಗಳು 1ನೇ ಅಧ್ಯಾಯ 3ನೇ ವಚನ. ಆತನು ಬಾಧೆಪಟ್ಟು ಸತ್ತ ಮೇಲೆ ತನ್ನನ್ನು ಜೀವಂತನೆಂದು ಅನೇಕ ಪ್ರಮಾಣಗಳಿಂದ ಅಪೋಸ್ತಲರಿಗೆ ತೋರಿಸಿಕೊಂಡನು. 40 ದಿವಸಗಳ ತನಕ ಅವರಿಗೆ ಕಾಣಿಸಿಕೊಳ್ಳುತ್ತಾ ದೇವರ ರಾಜ್ಯದ ವಿಷಯವಾದ ಸಂಗತಿಗಳನ್ನು ಹೇಳುತ್ತಾ ಇದ್ದನು. ರೆಮ್ನೆಂಟ್ಸ್ ಪ್ರಪಂಚಕ್ಕೆ ಹೋದಾಗ ಅವರು ಅತೀಂದ್ರಿಯ ಧ್ಯಾನ ಚಳುವಳಿಯನ್ನು ಎದುರಿಸುತ್ತಾರೆ. ಈ ರೀತಿಯ ಧ್ಯಾನದಲ್ಲಿ ಯಜಮಾನ ನಾನು ಜೊತೆಗೆ ಅತೀಂದ್ರಿಯ ಧ್ಯಾನಕ್ಕೆ ಆಳವಾಗಿ ಹೋಗುವುದರ ಮೂಲಕ ಮಂತ್ರಗಳನ್ನು ಕಂಠಪಾಠ ಮಾಡಲಾಗುತ್ತದೆ. ಇದನ್ನು ಒಮ್ಮೆ ಮುದ್ರಿಸಿದರೆ ಶಕ್ತಿಯು ಕಾಣಿಸಿಕೊಳ್ಳುತ್ತದೆ. ದೇವರ ಆತ್ಮವು ಅಲ್ಲಿ ಅಸ್ತಿತ್ವದಲ್ಲಿಲ್ಲದ ಕಾರಣ ಮತ್ತೊಂದು ಆತ್ಮ, ಅಂದರೆ ನೆಫೆಲಿಮ್, ಪ್ರವೇಶಿಸುತ್ತದೆ ಮತ್ತು ಆಧ್ಯಾತ್ಮಿಕ ಸಮಸ್ಯೆಗಳು ಉದ್ಭವಿಸುತ್ತವೆ. ಅದಕ್ಕಾಗಿಯೇ ರೆಮ್ನೆಂಟ್ಸ್ ಈಗ ಪವಿತ್ರ ಧ್ಯಾನವನ್ನು ಮಾಡಲು ಪ್ರಾರಂಭಿಸಬೇಕು. ಪವಿತ್ರ ಧ್ಯಾನ ಮಾಡುವುದರಿಂದ ಅವರ ಮೆದುಳು ಜೀವಂತವಾಗುತ್ತದೆ. ಇದಲ್ಲದೆ ವಾಕ್ಯವನ್ನು ಹಿಡಿದಿಟ್ಟುಕೊಳ್ಳುವ ಮೂಲಕ ಅವರ ಆತ್ಮಗಳು ಪುನರುಜ್ಜೀವನಗೊಳ್ಳುತ್ತವೆ. ಪರಿಣಾಮವಾಗಿ ಅವರ ದೈನಂದಿನ ಜೀವನ, ಅಧ್ಯಯನಗಳು ಮತ್ತು ವ್ಯವಹಾರಗಳು ಜಾಗೃತಗೊಳ್ಳುತ್ತವೆ. ಮೆದುಳನ್ನು ಉಳಿಸುವಲ್ಲಿ ಅತ್ಯಂತ ಸಹಾಯಕವಾದ ಅಂಶವೆಂದರೆ ಉಸಿರಾಟ ಮತ್ತು ಆತ್ಮವನ್ನು ಉಳಿಸುವಲ್ಲಿ ಪ್ರಮುಖ ಅಂಶವೆಂದರೆ ವಾಕ್ಯ. ಪರಿಣಾಮವಾಗಿ ಉಸಿರಾಡುವಾಗ ವಾಕ್ಯವನ್ನು ರೆಕಾರ್ಡ್ ಮಾಡುವ ಮೂಲಕ ಅಥವಾ ಪಠಿಸುವ ಮೂಲಕ ಅವರ ಮೆದುಳುಗಳು ಮತ್ತು ಆತ್ಮಗಳು ಬೇಗನೆ ಪುನರುಜ್ಜೀವನಗೊಳ್ಳುತ್ತವೆ. ಇದರೊಂದಿಗೆ ರೆಮ್ನೆಂಟ್ಸ್ ನಿರ್ಮಿಸಬೇಕಾದ ಎರಡನೇ ಪ್ರಾರ್ಥನಾ ಕಾವಲು ಬುರುಜು ಎಂದರೆ ದೇವರ ರಾಜ್ಯಕ್ಕೆ ಸಂಬಂಧಿಸಿದ ಕಾರ್ಯಗಳು. ಅಪೋಸ್ತಲರ ಕೃತ್ಯಗಳು 1ನೇ ಅಧ್ಯಾಯ 3ನೇ ವಚನ. ಈ ಸಮಯದಲ್ಲಿ ರೆಮ್ನೆಂಟ್ಸ್ ಮೂರು ಅಂಶಗಳನ್ನು ತಿಳಿದುಕೊಳ್ಳಬೇಕು. ಒಂದನೆಯ ಅಂಶ, ಪ್ರಪಂಚದ ಸಾಮ್ರಾಜ್ಯ. ಪ್ರಪಂಚದ ಸಾಮ್ರಾಜ್ಯವು ಆಹಾರ, ಬಟ್ಟೆ ಮತ್ತು ವಸತಿ ಮಾತ್ರ ತಿಳಿದಿದೆ. ಇದಲ್ಲದೆ ಪ್ರಪಂಚದ ರಾಜ್ಯದಲ್ಲಿರುವ ಎಲ್ಲ ಜನರು ನನ್ನಿಂದ ವಶಪಡಿಸಿಕೊಂಡಿದ್ದಾರೆ. ಆದಿಕಾಂಡ 3 ವಚನ 4ರಿಂದ 5. ನನ್ನನ್ನು ಕೇಂದ್ರೀಕರಿಸುವ ಮೂಲಕ ಸೈತಾನನು ಜನರನ್ನು ನಮಿಸುತ್ತಾನೆ, ಅವರನ್ನು ನೆಫಿಲಿಮ್ ಆಗಿ ಪರಿವರ್ತಿಸುತ್ತಾನೆ. ಆದಿಕಾಂಡ 6ನೇ ಅಧ್ಯಾಯ ವಚನ 4ರಿಂದ 5. ಮತ್ತು ಅವರು ದೇವರಿಂದ ದೂರವಿರುವ ಯಶಸ್ವಿ ಜೀವನವನ್ನು ನಡೆಸುವಂತೆ ಮಾಡುತ್ತಾನೆ. ಆದಿಕಾಂಡ 11ನೇ ಅಧ್ಯಾಯ ವಚನ 1ರಿಂದ 8. ಸೈತಾನನ ರಾಜ್ಯ. ಸೈತಾನನು ಮನುಷ್ಯನನ್ನು ಬಲೆಗೆ ಬೀಳಿಸಿದನು ಮತ್ತು ಅವನನ್ನು ಬಂಧಿಸಲು ಚೌಕಟ್ಟುಗಳನ್ನು ರಚಿಸಿದನು. ಇದಲ್ಲದೆ ಅವರು ತಮ್ಮೊಳಗೆ ಮನುಷ್ಯನನ್ನು ಬಂಧಿಸಿದ್ದಾರೆ.
ಅದಕ್ಕಾಗಿ ಆಳವಾಗಿ ಬೆಳೆಯುತ್ತಿರುವ ಮಾನಸಿಕ ಕಾಯಿಲೆಗಳನ್ನು ಗುಣಪಡಿಸಲು ಸಾಧ್ಯವಿಲ್ಲ. ದೇವರ ರಾಜ್ಯ. ಈ ಸನ್ನಿವೇಶಗಳಿಂದ ಬಿಡುಗಡೆ ಹೊಂದುವ ಏಕೈಕ ಮಾರ್ಗವೆಂದರೆ ಕ್ರಿಸ್ತನೇ. ಯೋಹಾನ 3ನೇ ಅಧ್ಯಾಯ 16ನೇ ವಚನ ಮತ್ತು 14ನೇ ಅಧ್ಯಾಯ 6ನೇ ವಚನ. ಕ್ರಿಸ್ತನನ್ನು ಹಿಡಿದಿಟ್ಟುಕೊಳ್ಳುವ ಮೂಲಕ ಜನರು ವಿಮೋಚನೆ ಹೊಂದುತ್ತಾರೆ ಮತ್ತು ದೇವರ ರಾಜ್ಯದ ಕಾರ್ಯಗಳನ್ನು ಆನಂದಿಸುತ್ತಾರೆ. 7 ರೆಮ್ನೆಂಟ್ಸ್ ಪಡೆದ ಉತ್ತರಗಳನ್ನು ಪಡೆಯಲು ರೆಮ್ನೆಂಟ್ಸ್ ಇವುಗಳನ್ನು ತಿಳಿದಿರಬೇಕು. ಪೌಲನು ಕ್ರಿಸ್ತನ ಕಡ್ಡಾಯತೆ, ಅಪೊಸ್ತಲರ ಕೃತ್ಯಗಳು 17ನೇ ಅಧ್ಯಾಯ 1ನೇ ವಚನ ಮತ್ತು ಸಬ್ಬತ್ತಿನ ಪ್ರಾಮುಖ್ಯತೆಯ ಕುರಿತು ಮಾತಾಡಿದನು. ಆರಾಧನೆ, ಅಪೊಸ್ತಲರ ಕೃತ್ಯಗಳು 18ನೇ ಅಧ್ಯಾಯ 4ನೇ ವಚನ. ಅವನು ದೇವರ ರಾಜ್ಯಕ್ಕೆ ಸಂಬಂಧಿಸಿದ ಕಾರ್ಯಗಳನ್ನು ಧೈರ್ಯದಿಂದ ವಿವರಿಸಿದನು. ಅಪೊಸ್ತಲರ ಕೃತ್ಯಗಳು 19ನೇ ಅಧ್ಯಾಯ 8ನೇ ವಚನ. ಏಕೆಂದರೆ ರೆಮ್ನೆಂಟ್ಸ್ ಉತ್ತರಗಳನ್ನು ಪಡೆಯುವ ಮಾನದಂಡವಾಗಿದೆ ಎಂದು ಅವರು ಕಂಡು ಹಿಡಿದಿದ್ದಾರೆ. ಇಂದಿನ ರೆಮ್ನೆಂಟ್ಸ್ ಮೋಸ ಹೋಗಬಾರದು. ಬದಲಿಗೆ ಅವರು ಕೇವಲ ಒಡಂಬಡಿಕೆಯನ್ನು ಹಿಡಿದಿಟ್ಟುಕೊಳ್ಳಬೇಕು. ಅದನ್ನು ನಿರೀಕ್ಷಿಸಿ ಮತ್ತು ಅನುಭವಿಸಿ. ಸಮಯದ ವೇಳಾಪಟ್ಟಿ ಬಂದಾಗ ರೆಮ್ನೆಂಟ್ಸ್ ಸವಾಲನ್ನು ತೆಗೆದುಕೊಳ್ಳಬೇಕು. ಆರಾಧನೆಯನ್ನು ನೀಡುವಾಗ ಅವರು ತಮ್ಮ ಉತ್ತರಕ್ಕೆ ಬರಬೇಕು ಮತ್ತು ಅದರೊಂದಿಗೆ ಅವರು ವಾರವಿಡೀ ಪ್ರಾರ್ಥಿಸಬೇಕು. ಮಾರ್ಗವನ್ನು ಕಂಡುಕೊಳ್ಳಿ ಮತ್ತು ಭವಿಷ್ಯಕ್ಕಾಗಿ ತಯಾರು ಮಾಡಿ. ಒಡಂಬಡಿಕೆ ಪ್ರಾರ್ಥನೆ. ಆತ್ಮೀಯ ದೇವರೇ, ಇಂದು ನಾನು ಆಧ್ಯಾತ್ಮಿಕ ಕಾವಲು ಬುರುಜನ್ನು ನಿರ್ಮಿಸುವ ದಿನವಾಗಿರಲಿ. ಇಂದು ಕತ್ತಲೆಯ ಶಕ್ತಿಗಳು ಕುಸಿಯುವ ದಿನವಾಗಲಿ. ಪ್ರಪಂಚದಾದ್ಯಂತ ಸುವಾರ್ತಾ ಬೋಧಕರು ಪ್ರಾರ್ಥಿಸುತ್ತಿರುವ ಸ್ಥಳಗಳಲ್ಲಿ ದಯವಿಟ್ಟು ಕಾರ್ಯ ಮಾಡಿ. ಪ್ರಪಂಚದಾದ್ಯಂತ ಕ್ರಿಸ್ತನ ಮತ್ತು ನಿಮ್ಮ ರಾಜ್ಯವನ್ನು ಪೂರೈಸುವ ಸಭೆಗಳು ಉದ್ಭವಿಸಲಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೇನ್.